ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. Welcome back to the channel Leelanand vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತಿನ ಒಂದು ವ್ಲಾಗ್ ಅಥವಾ ವಿಡಿಯೋನಲ್ಲಿ ನನಗೆ ನಾನು ಹೇಗೆ ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊತೀನಿ ಅಂತ ನಿಮಗೆಲ್ಲ ನಾನು ತೋರಿಸ್ತಿದ್ದೀನಿ. I know ನನ್ನ ಹೇರ್ ತುಂಬಾ ಶಾರ್ಟ್ ಇದೆ. ಯೂಶ್ವಲಿ ನಾನು ಸ್ಟ್ರೈಟ್ ಮಾಡಲ್ಲ, ಅಂದರೆ ತುಂಬ ರೆಗ್ಯುಲರ್ ಆಗಿ ನಾನು ಸ್ಟ್ರೈಟ್ನಿಂಗ್ ಯೂಸ್ ಮಾಡಲ್ಲ. ಬಟ್ ಒಂದು ಚೇಂಜ್ ಬೇಕಾಗುತ್ತಲ್ಲ ಒಂದೊಂದು ದಿನ. ನಾನು ಯೂಶ್ವಲಿ ಏನು ಮಾಡ್ತೀನಿ, ನಾನು ತುಂಬ ಬೇಜಾರಾದಾಗ ಅಥವಾ ಆ್ಯಂಡ್ ನನಗೇನಾದರೂ ಒಂದು ಸ್ವಲ್ಪ ನನ್ನ ಮೇಲೆ ನನಗೆ ಪ್ಯಾಂಪರಿಂಗ್ ಮಾಡ್ಕೋಬೇಕು ಅಂತ ಏನಾದರೂ ಅನಿಸ್ದಾಗ I do straightening and skin care. ನನ್ನ ನಿಜವಾಗ್ಲೂ ಏನಾದರೂ ತುಂಬ ಬೇಜಾರಾದಾಗ ನಾನು ಟೈಮ್ ಪಾಸ್ ಮಾಡೋದಕ್ಕೆ ನಾನು ಫಸ್ಟ್ ಥಾಟ್ ಬರೋದು ಸ್ಕಿನ್ ಕೇರ್, ಇಲ್ಲ ನನ್ನನ್ನು ನಾನು ಕೇರ್ ಮಾಡೋದಂಥದ್ದು. ಲೈಕ್ ಎಕ್ಸಾಂಪಲ್, ಇವಾಗ ನಾನು ನೀಟಾಗಿ ಸ್ನಾನ ಎಲ್ಲ ಆಗಿದೆ ಆ್ಯಂಡ್ ನನ್ನ ಕೂದಲು ನೋಡಿಕೊಂಡೆ, ಯಾಕೋ ಒಂದು ಸ್ವಲ್ಪ ಲೈಕ್ ನೋಡೋಣ, ಇದು ಒಂದು ಸ್ವಲ್ಪ ಟ್ರೈ ಮಾಡೋಣ ಅಂತ ಅನಿಸ್ತು. ಆ್ಯಂಡ್ ಸ್ಟ್ರೈಟ್ನಿಂಗ್ ಮಾಡಿ ತುಂಬ ದಿನ ಆಗಿದೆ. ಆ್ಯಂಡ್ ಇವತ್ತು ನಾನು ಸ್ಟ್ರೈಟ್ನಿಂಗ್ ಮಾಡೋದಕ್ಕೆ ನಾನು ಸ್ಟ್ರೈಟ್ನರ್ನ ಯೂಸ್ ಮಾಡ್ತಾಯಿಲ್ಲ. ಈ ಸ್ಟ್ರೈಟ್ನರಿಂದ ನಾನು ಸ್ಟ್ರೈಟ್ನಿಂಗ್ ಮಾಡಿದ್ರೆ ಕಂಪ್ಲೀಟಾಗಿ ಕೂದಲು ಹೆಂಗೆ ಅಂದರೆ ಪೊರ್ಕೆ ಕಡ್ಡಿ ಥರ ಫುಲ್ ಸ್ಟ್ರೈಟಾಗಿ ಬರುತ್ತೆ. ನಂಗೆ ಅದು ಇಷ್ಟ ಆಗಲ್ಲ. ಒಂಥರ ನಾರ್ಮಲ್ ಸಟಲ್ಡಾಗಿ ಸ್ಟ್ರೈಟ್ನಿಂಗ್ ನಂಗೆ ನಾನು ಯಾವಾಗಲೂ ರೆಗ್ಯುಲರಾಗಿ ಮಾಡ್ಕೊಳ್ಳೋದು. ಬಟ್ ಈ ಸ್ಟ್ರೈಟ್ನರ್ನ ನಾನು ಲೂಸ್ ಕರ್ಲ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೊತೀನಿ. ಕರ್ಲರು ಇದೆ, ಬಟ್ ಕರ್ಲರ್ನ ಎಲ್ಲಾದರೂ ಪ್ರಾಪರ್ ಒಂದು ಫಂಕ್ಷನ್ ಹೋಗಬೇಕು ಅಂದರೆ ಆ ಕರ್ಲರ್ನ ಯೂಸ್ ಮಾಡ್ತೀನಿ. That's very rare. And ಇದು ಈ ಸ್ಟ್ರೈಟ್ನರ್ನ ನಾನು ಸ್ವಲ್ಪ ಕರ್ಲ್ ಮಾಡೋದಕ್ಕೆ. ಆ್ಯಂಡ್ ಇವತ್ತು ನಾನು ಸ್ಟ್ರೈಟ್ನಿಂಗಲ್ಲ, ಸ್ಟ್ರೈಟ್ನಿಂಗ್ ಬ್ರಷಲ್ಲಿ ನಾನು ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೋತೀನಿ. ಇದು ನಾನು ತೊಗೊಂಡಿದ್ದು ಸುಮಾರು ವರ್ಷದ ಹಿಂದೆ, ನನ್ನ ಮಗನ ಬಾಣಂತನ ಟೈಮ್ನಲ್ಲಿ. 7 ಆರ್ 8 ಮಂತ್ಸ್ ಇತ್ತು ನನ್ನ ಮಗನಿಗೆ ಅವಾಗ ನಾನು ತೊಗೊಂಡಿದ್ದು. ಇದನ್ನು ನಾನು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ನಾನು ತರಿಸ್ಕೊಂಡಿದ್ದು. ಅಪ್ರಾಕ್ಸಿಮೇಟ್ ಆವಾಗಲೇ ನನಗೆ ಒಂದು 400 to 500 ಏನೋ ಬಿತ್ತು. ಆ್ಯಂಡ್ ಇವಾಗ ಇನ್ನೂ ಕಡಿಮೆ ಆಗಿರ್ಬೋದು, ನಾನು ನೋಡಿಲ್ಲ. ಆ್ಯಂಡ್ ಇದು ಬೇಕಿದ್ದರೆ ನಾನು ಲಿಂಕ್ ಹಾಕಿರ್ತೀನಿ, you can go and buy. And ಇವಾಗಂತೂ ಅಮೆಝಾನ್, ಫ್ಲಿಪ್ಕಾರ್ಟ್, ಶಾಪ್ಸಿ ಸಿಗುತ್ತೆ. ಸ್ಟ್ರೈಟ್ನಿಂಗ್ ಬ್ರಷ್ ಅಂತ ಹಾಕಿ, so that you can find out easily. So ಇದನ್ನು ನಾನು ಆನ್ ಮಾಡಿ ಇಟ್ಕೊಂಡಿದ್ದೆ, ಆನ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದನ್ನು ಹೀಟ್ ಸೆಟ್ಟಿಂಗ್ ಮಾಡ್ಬೋದು. ಇದು ಹೀಟ್ ಬಂದು 230ವರೆಗೂ ತೊಗೊಳುತ್ತೆ ಇದು. ಓಕೆ, ಸೊ ಇದನ್ನು ಹೀಟ್ ಹಾಕಿ ನಾನು ಹೇರ್ ಕೂಮ್ ಮಾಡ್ಕೋತೀನಿ. ಬಿಫೋರ್ ಸ್ಟ್ರೈಟ್ನಿಂಗ್ ಆರ್ ಏನಾದರೂ ಹೀಟ್ ಟೂಲ್ಸ್ನ ನಮ್ಮ ಕೂದಲಿಗೆ ಹಾಕಿ ಯೂಸ್ ಮಾಡ್ತೀವಿ ಅನ್ನೋದಕ್ಕೂ ಮುಂಚೆ ಹೇರ್ ಹೀಟ್ ಪ್ರೊಟೆಕ್ಟರ್ ಇದ್ದರೆ ಸ್ಪ್ರೇ ಮಾಡಿ. ನನ್ನ ಹತ್ರ ಇರೋದ್ರಿಂದ ಇವಾಗ ನಾನು ಸ್ಪ್ರೇ ಮಾಡ್ತಿದ್ದೀನಿ. ಇಲ್ಲ ಅಂದರೆ ನೋ ಪ್ರಾಬ್ಲಮ್, ಯಾವುದಾದ್ರೂ ಹೇರ್ ಸಿರಮ್ನ ನೀವು ಯೂಸ್ ಮಾಡ್ಬೋದು.
ನೀಟಾಗಿ ಕೂದಲು ಪೂರ್ತಿ ನಾನು ಸ್ಪ್ರೇ ಮಾಡಿಕೊಂಡು ಕೈನಲ್ಲಿ ಕೂಡ ಒಂದು ಸರಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ, ಸೊ that ನೀಟಾಗಿ ಈವನಾಗಿ ಸ್ಪ್ರೆಡ್ ಆಗುತ್ತೆ ಅಂತ. ಆಲ್ಸೋ ನಾನು ಕೈನಲ್ಲಿ ಎಲ್ಲ ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಕೂಮ್ನಲ್ಲಿ ನಾನು ನೀಟಾಗಿ ಸಿಕ್ಕನ್ನೆಲ್ಲ ತಗೊತಾ ಇದ್ದೀನಿ. ಸಿಕ್ಕನ್ನೆಲ್ಲ ತೊಗೊಂಡ್ಮೇಲೆ ನಾನು ನೀಟಾಗಿ ಪಾರ್ಟಿಷನ್ ತೊಗೋತೀನಿ. ಕೆಲವರು ಹಾಫ್ ಹೆಡ್ ಆ ಥರ ಪಾರ್ಟಿಷನ್ ತೊಗೋತಾರೆ, ಬಟ್ ನನಗೆ ಈ ಥರ ಕೆಳಗಿಂದ ಪಾರ್ಟಿಷನ್ ತೊಗೊಂಡೋಗೋ ಅಭ್ಯಾಸ. ಸೊ that ನನಗೆ ಸ್ವಲ್ಪ ಕೂದಲು ತೆಳು ಮತ್ತು ವೇವಿ ಟೆಕ್ಸ್ಚರ್ ಇರೋದ್ರಿಂದ ನನಗೆ ಸ್ವಲ್ಪ ಬೇಗನೆ ಸ್ಟ್ರೈಟ್ನಿಂಗ್ ಆಗೋಗುತ್ತೆ. ಆ್ಯಂಡ್ ಎವ್ರಿ ಟೈಮ್ ಸ್ಟ್ರೈಟ್ನಿಂಗ್ ಮಾಡಿದ್ಮೇಲೆ ನಾನು ಒಂದು ಸರ್ತಿ ಕೂಮ್ ಮಾಡ್ಕೊಂಬಿಡ್ತೀನಿ. ಆ್ಯಂಡ್ ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಸರಿ ಪಾರ್ಟಿಷನ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಕೂದಲು ತಗೊಂಡು ಮತ್ತೆ ನಾನು ಕೂಮ್ ಮಾಡ್ಕೊತಾ ಇದ್ದೀನಿ. ಕೂಮ್ ಆದಮೇಲೆ ಮತ್ತೆ ಸ್ಟ್ರೈಟ್ನಿಂಗ್ ಬ್ರಷ್ನಲ್ಲಿ ನಾನು ಸ್ಟ್ರೈಟ್ನಿಂಗ್ ಮಾಡಿಕೊಂಡು ಇದೇ ಪ್ರೊಸೀಜರ್ನ ನಾನು ಆಲ್ ಓವರ್ ಫುಲ್ ಕೂದಲಿಗೆ ನಾನು ಅಪ್ಲೈ ಮಾಡ್ತೀನಿ. ಸೊ ಈ ಥರ ಒಂದು ಸ್ಟ್ರೈಟ್ನಿಂಗ್ ಬ್ರಷ್ನ ಯೂಸ್ ಮಾಡೋದ್ರಿಂದ ನಮ್ಗೆ ಸ್ಕ್ಯಾಲ್ಪಿಗೆ ಟಚ್ ಆದ್ರೂ ನಮಗೆ ಸುಡೋದು ಆಗಲಿ ಅಥವಾ ಗಾಯ ಆಗೋದಾಗಲಿ ಏನೂ ಆಗಲ್ಲ ತಲೆಗೆ. ಆ್ಯಂಡ್ ಇವಾಗ ನಾನು ಸೆಂಟರ್ ಪಾರ್ಟಿಷನ್ ತೊಗೊಂಡು ನೀಟಾಗಿ ಅಲ್ಲಿ ನೋಡಿ, ಇಲ್ಲಿ ನನಗೆ ಕರ್ಲಿ ಹೇರ್ ಸ್ವಲ್ಪ ಜಾಸ್ತಿ ಇದೆ. ಓ ಗಾಡ್, ಎಷ್ಟು ಮಾತಾಡ್ತಾ ಇದ್ದೀನಿ ನಾನು ಅಂತಂದರೆ, just ignore talkative things. And ನನಗಂತೂ ಈ ಲುಕ್ ತುಂಬಾ ಇಷ್ಟ ಆಯಿತು ಆ್ಯಂಡ್ ಕ್ವಿಕ್ಕಾಗಿ ಆಯಿತು ಕೂಡ. And if you want this, go and try once at least.
S, ಇದಾಗಿತ್ತು ಇವತ್ತಿನ ವಿಡಿಯೋ. I think ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೆ please go and hit like, share, comment ಮಾಡಿ. ಆಲ್ಸೋ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿ. ಆ್ಯಂಡ್ ನಾನು ಸಿಗ್ತೇನೆ ನೆಕ್ಸ್ಟ್ ವ್ಲಾಗಲ್ಲಿ. ಅಂಟಿಲ್ then, ನಮಸ್ಕಾರ.